ಬಂಧುಗಳೇ,
ಚಳ್ಳಕೆರೆ ತಾಲೂಕಿನ ಎಲ್ಲ ಹೋಬಳಿಯ ರೈತ ಬಂಧುಗಳೇ, ಹೋರಾಟಗಾರರೇ, ಏನು ನಾವು ಸುಮಾರು ವರ್ಷಗಳಿಂದ ಮೂವತ್ತು ವರ್ಷಗಳಿಂದ ಅತಿವೃಷ್ಟಿ ಅನಾವೃಷ್ಟಿಗಳನ್ನು ಕಳ್ಕೊಂಡು ಭಾಳ ಕಷ್ಟದಲ್ಲಿ ಇವತ್ತು ವ್ಯವಸಾಯವನ್ನು ಮಾಡ್ತಾಯಿದ್ದೀವಿ. ಆ ಕಾರಣ ಇದು ಈ ವರ್ಷ ಸಂಪೂರ್ಣ ಎಲ್ಲ ಬೆಳೆಗಳು ನಷ್ಟ ಆಗಿದೆ, ಒಂದು ಬೆಳೆನೂ ರೈತರ ಕೈಗೆ ಸೇರಿಲ್ಲ. ಆದ್ದರಿಂದ ತಾವೆಲ್ಲರೂ ಕೂಡ ಇಪ್ ತಾ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ನಾವು ಒಂದು ದೊಡ್ಡದಾಗಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ ತಾವೆಲ್ಲ ಸರ್ಕಾರಗಳನ್ನು ಎಚ್ಚರಿಸಲು ಅನುಕೂಲ ಆಗ್ತದೆ ಅಂತೇಳಿ ಇವತ್ತು ಎಲ್ಲ ನಮ್ಮ ತಾಲೂಕಿನ ಎಲ್ಲ ರೈತ ಬಾಂಧವರು, ತಾಯಂದಿರು, ಎಲ್ಲ ಸಂಘ ಸಂಸ್ಥೆಗಳು ಕೂಡ ಏನು ಈ ದೇಶಕ್ಕೆ ಅನ್ನ ಬೆಳೆದು ಬೆವರು ಸುರಿಸಿ ಅನ್ನ ಬೆಳೆಯುವ ರೈತರಿಗೆ ಸಂಪೂರ್ಣ ಎಲ್ಲರೂ ಕೂಡ ಬೆಂಬಲ ಕೊಡಬೇಕಂತ ನಮ್ಮ ತಾಲೂಕಿನ ನಾಗರಿಕರಿಗೂ, ಹಳ್ಳಿಯ ರೈತರಿಗೂ, ವ್ಯಾಪಾರಗಾರರಿಗೂ, ಅಂಗಡಿ ಮಾಲೀಕರಿಗೂ ಮತ್ತು ಸಣ್ಣ ಬೀದಿ ಬದಿಯೆಲ್ಲ ಮಾ ವ್ಯಾಪಾರ ಮಾಡ್ತಕ್ಕಂಥ ಎಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊಂಡು ತಾವೆಲ್ಲರೂ ಕೂಡ ಈ ರೈತ ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ಕೊಡಬೇಕಂತ ಅವರಲ್ಲಿ ವಿನಂತಿ ಮಾಡ್ತಾ ನಾವು ಇಪ್ಪತ್ತೇಳಕ್ಕೆ ಚಳುವಳಿಯನ್ನು ಮಾಡಿಕೊಂಡಿದ್ದೀವಿ.
ಸರ್ಕಾರ ಇಪ್ಪತ್ತೇಳು
ಅದಕ್ಕೆ ಸಹಕರಿಸಬೇಕೆಂದ್ರೆ ತಮ್ಮಲ್ಲಿ ವಿನಂತಿ.
ತಾಲೂಕು ಆಫೀಸ್ ತಾಲೂಕು
ವಿರುದ್ಧ ನಾವು ಈಗಾಗಲೇ ಅನೇಕ ಸ ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಪ್ರತಿಭಟನೆ ಯಾವುದೂ ಕೂಡ ಫಲಪ್ರದ ಆಗಿಲ್ಲ. ಇತ್ತೀಚೆಗೆ ಜಿಲ್ಲಾಧಿಕಾರಿಗಳ ಮೀಟಿಂಗಲ್ಲೂ ಕೂಡ ನಾವು ವಿವರವಾಗಿ ನಲವತ್ತು ನಿಮಿಷ ನಾವು ಮಾತಾಡಿದ್ದೀವಿ. ಹೂಬೆಳೆ, ಶೇಂಗಾ,
ಈರುಳ್ಳಿ.
ಈರು
ಈರುಳ್ಳಿ ಇದಕ್ಕೆ ನಲವತ್ತು ಸಾವಿರ ರೂಪಾಯಿ ಒಂದು ಎಕರೆ ಪರಿಹಾರ ಕೊಡಬೇಕು. ಇನ್ಶೂರೆನ್ಸು ಅದು ಪ್ರತ್ಯೇಕವಾಗಿ ಬರ್ತದೆ, ನೀವು ಕೊಡಬೇಕು ಅಂತ ನಾವು ಡಿ ಸಿ ಅವ್ರನ್ನ ಕೇಳಿದ್ದೀವಿ. ಹತ್ತನೇ ತಾರೀಕು ಪ್ರಬಲವಾಗಿ ಮೀಟಿಂಗ್ ಆಗಿದೆ. ಮೀಟಿಂಗಲ್ಲಿ ನಾನೇ ಕೂಡ ಮಾತಾಡಿದ್ದೀನಿ. ನಾನು ಮಾತಾಡಿರೋದಿಷ್ಟೇ, S D R F N D R F ಏನು ಕಾನೂನು ಗೈಡ್ಲೈನ್ಸು ಇದೆ ರೈತರಿಗೆ ಕೊಡ್ತಕ್ಕಂಥ ಪರಿಹಾರದ ಕ್ರಮಗಳು, ಅದನ್ನು ನಾವು ಒಪ್ಪಲ್ಲ.
ಸರಿಯಿಲ್ಲ,
ಅದೇನೆಂದರೆ ಹದಿನೇಳು ಸಾವಿರ ಇಪ್ಪತ್ತೈದು ಸಾವಿರ ಅದೇನಕ್ಕೂ ಆಗಲ್ಲ.
ಯಾತಕ್ಕೂ ಬರಲ್ಲ ಅದ್ರಾಗ.
ಬೀಜ ಹಾಕೋದಕ್ಕಿಂತ ಮುಂಚೆ ಕುಂಟೆ ಹೊಡೆಯೋಕ್ಕೂ ಆಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಅದನ್ನು ಏನು ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳೇ, ನಾವು ಇಪ್ಪತ್ತೇಳನೇ ತಾರೀಕು ಪ್ರತಿಭಟನೆ ಧರಣಿ ಮಾಡ್ತೀವಿ, ನೀವು ಅಲ್ಲಿ ಬರಬೇಕು, ನಾವು ನಿಮ್ಮ ಹತ್ರ ಬರಲ್ಲ.
ಹ್ಞೂ
ಕಡಖಂಡಿತವಾಗಿ ಹೇಳ್ತೀವಿ, ನಾವು ನಿಮ್ಮಲ್ಲಿ ಬರಲ್ಲ, ನೀವು ನಮ್ಮ ಹತ್ರ ಬರಬೇಕು.
ಎಲ್ಲ ಜಿಲ್ಲೆ
ನಿಮ್ಮೆಲ್ಲರಿಗೋಸ್ಕರ ಇದನ್ನು ನಾವು ಹೋರಾಟದ ಮೂಲಕ ಕನಿಷ್ಠ ಪರಶುರಾಂಪುರ, ತಳುಕು, ಚಾಣಿಕೆರೆ, ಕಸ್ಬಾ ಹೋಬಳಿ ಒಂದು ಐದು ಸಾವಿರ ಜನ ನಮ್ಮಲ್ಲಿ ತಾವು ಕಾರ್ಮಿಕ ಸಂಘಗಳು ಮತ್ತು ದಲಾಲ್ ಸಂಘಗಳು, ವರ್ತಕರು ಎಲ್ಲರೂ ಕೂಡ ಬರ್ಮಾಡೋಕೆ ನಾವು ಪತ್ರಗಳು ಬರಿತೀವಿ.
ನಾಯಕನಹಟ್ಟಿ.
ಅವ್ರನ್ನೂ ವೈಯಕ್ತಿಕವಾಗಿ ಭೇಟಿ ಮಾಡಿ ಅವ್ರನ್ನ ಕರಿತೀವಿ. ಇದನ್ನು ನಾವೆಲ್ಲರೂ ಸೇರಿ ಈ ಸಂಘಟನೆ ಮೂಲಕ, ನಮ್ಮ ಎರಡು ಸಂಘಟನೆ ಮೂಲಕ ಸರ್ಕಾರದ ಪೂರ್ತಿ ಗಮನ ಸೆಳೆಯೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು.